ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸಮಸ್ತ ನಾಡಿನ ಜನತೆಗೆ ಮತ್ತು ನನ್ನ ವೈಟಿ ಎಲ್ಲ ಸ್ನೇಹಿತರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು friends, and welcome back to Deepika Kannada kitchen vlog. ನಾನಿವತ್ತು ಸಿಂಪಲಾಗಿ ನಮ್ಮ ಮನೇಲಿ ಯಾವ ರೀತಿ ಪೂಜೆನ ಆಚರಿಸಿದ್ದೀವಿ ಮತ್ತು ಏನೆಲ್ಲ ನೈವೇದ್ಯಕ್ಕೆ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮನೆ ದೇವ್ರ ಮನೇಲಿ ಪೂಜೆ ಮಾಡಿರೋದು ಸಿಂಪಲಾಗಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮನೆ ದೇವರಿಗೆ ಕಳಸನ ಇಟ್ಟು ಪ್ರತಿದಿನ ಪೂಜಿಸ್ತೀವಿ. ಬನ್ನಿ, ಇವತ್ತು ಏನೇನು ನೈವೇದ್ಯಕ್ಕೆ ಏನೇನು ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಾಲು ಪಾಯಸ ಮಾಡಿದೆ. ಹಾಲು ಪಾಯಸ ಮಾಡೋದಕ್ಕೆ ನಾನಿಲ್ಲಿ ಹಾಲನ್ನು ಕುದಿಯೋಕ್ಕಿಟ್ಟಿದ್ದೀನಿ, ಸಕ್ಕರೆ ಹಾಕಿ ಮತ್ತು ಶಾವಿಗೆನ ಹುರ್ಕೊಂಡಿದ್ದೀನಿ. ನಂತರ ನಾನು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ದ್ರಾಕ್ಷಿ ಹಾಕ್ತಾಯಿದ್ದೀನಿ ಫ್ರೈ ಆಗೋದಕ್ಕೆ. ಶಾವಿಗೆ ಕೂಡ ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕು. ನನ್ನ ಮಗನಿಗೆ ಹಾಲು ಪಾಯಸ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಹಾಲು ಪಾಯಸ ಮಾಡಿದ್ದೀನಿ. ಹಾಲು ಕುದೀತಾ ಇದೆ, ಸಕ್ಕರೆ ಮತ್ತು ಹಾಲು. ನಂತರ ನಾನು ಹುರಿದಿರೋ ಶಾವಿಗೆನ ಸೇರಿಸ್ತಾ ಇದ್ದೀನಿ. ಈ ಪಾಯಸ ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಹಾಲು ಪಾಯಸ ಹತ್ತು ನಿಮಿಷನೂ ಬೇಕಾಗಿಲ್ಲ, ಐದು ನಿಮಿಷ ಹಾಲು ಕುದಿದ್ರೆ ಸಾಕು. ದ್ರಾಕ್ಷಿ ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಈಗ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ನಾನು ಕುದಿಸ್ತೀನಿ. ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಹೆಸರುಬೇಳೆ ಮಾಡೋದಕ್ಕೆ ಕೋ ಅಂದರೆ ಕೋಸಂಬರಿ ಮಾಡೋದಕ್ಕೆ ಸೌತೆಕಾಯಿ ಹೆಚ್ಕೊಂಡಿದ್ದೀನಿ, ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾನು ಸಾಸಿವೆನ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಹಸಿದು ಕೂಡ ಹಾಕ್ತಾರೆ, ಆದರೆ ನಾನು ಒಗ್ಗರಣೆನ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಕೋಸಂಬರಿ. ಕೋಸಂಬರಿ ಹೆಸರುಬೇಳೆನ ನಾನು ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೆ. ನೆನೆಸಿ ನೀರೆಲ್ಲ ಸೋಸಿ ನಂತರ ಇದಕ್ಕೆ ಹೆಚ್ಚಿರೋ ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ಹಾಕ್ತಾಯಿದ್ದೀನಿ. ದಾಳಿಂಬೆ ಹಣ್ಣು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿದ್ದೀನಿ ನಾನು ಕ್ಯಾರೆಟು ಎಲ್ಲ. ಇವಾಗ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ ಹೆಸರುಬೇಳೆಗೆ. ನೋಡಿ, ನಮ್ಮ ರುಚಿಯಾದ ಕೋಸಂಬರಿ ರೆಡಿ ಆಯಿತು. ನಾನು ಇದನ್ನೆಲ್ಲ ಬರೀ ಒಂದು ತರ್ಟಿ ಮಿನಿಟ್ಸಲ್ಲಿ ರೆಡಿ ಮಾಡಿದ್ದೀನಿ ಪೂಜೆಗೆ. ತರ್ಟಿ ಮಿನಿಟ್ಸ್ ಸಾಕು ಇದೆಲ್ಲ ಮಾಡೋದಕ್ಕೆ, ತುಂಬ ಟೈಮ್ ಕೂಡ ಬೇಕಾಗಿಲ್ಲ ಫ್ರೆಂಡ್ಸ್. ಹಾಲು ಪಾಯಸ, ಹೆಸರುಬೇಳೆ ಮತ್ತು ಸ್ವಲ್ಪ ವಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ವಡೆ ಮಾಡೋದಕ್ಕೆ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ರುಚಿಗೆ ಸ್ವಲ್ಪ ದಪ್ಪಗೆ ಗ್ರೈಂಡ್ ಮಾಡ್ಕೋಬೇಕು. ಕಡಲೆಬೇಳೆ ಕೂಡ ಒಂದು ಒನ್ ಅವರ್ ನೆನೆಸಿದ್ದೆ ನಾನು. ಮತ್ತು ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ವಡೆ ಮಾಡೋದಕ್ಕೆ. ನೋಡಿ, ಈಗ ಗ್ರೈಂಡ್ ಮಾಡಿದ್ದೀನಿ ಮಸಾಲೆನ, ಅಂದರೆ ಖಾರ ರುಬ್ಕೊಂಡಿದ್ದೀನಿ ವಡೆಗೆ.
ಸ್ವಲ್ಪ ಹೆಚ್ಚಿ ಸಣ್ಣದಾಗಿ ಹಾಕ್ತಾರೆ, ಆದರೆ ಈ ರೀತಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ವಡೆ ತುಂಬ ರುಚಿಯಾಗಿ ಬರುತ್ತೆ. ಈ ರೀತಿ ಮಾಡಿ. ನಾನಿವಾಗ ಇದಕ್ಕೆ ನೆನೆಸಿರೋ ಕಡಲೆಬೇಳೆ ಕೂಡ ಗ್ರೈಂಡ್ ಗ್ರೈಂಡ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕಂದ್ರೆ ದಪ್ಪ ದಪ್ಪದಾಗಿರಬೇಕು, ಕಡಲೆಬೇಳೆ ಹಾಗಾಗೇ ಇರಬೇಕು, ತುಂಬ ನುಣ್ಣಗೆ ರುಬ್ಕೋಬಾರ್ದು. ಈಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪ್ಲೇಟಲ್ಲಿ ವಡೆನ ತಟ್ಟಿ ಇಟ್ಕೊಂಡಿದ್ದೀನಿ ಕರಿಯೋದಿಕ್ಕೆ. ಎಣ್ಣೆ ಕಾದ್ಮೇಲೆ ವಡೆನ ಕರಿತಾ ಇದ್ದೀನಿ. ಕಾಯೋದಕ್ಕೆ ಇಟ್ಟಿದ್ದೀನಿ ಎಣ್ಣೆನ. ಎಣ್ಣೆ ಕಾದಿದೆ, ಈಗ ವಡೆನ ಕರಿಯೋದಿಕ್ಕೆ ಹಾಕ್ತಾ ಇದ್ದೀನಿ. ಬ್ರೌನ್ ಬರೋವರೆಗೂ ನಾವು ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಬ್ರೌನ್ ಬಂದಿದೆ. ಈಗ ನಾನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ತುಂಬ ರುಚಿಯಾದ ವಡೆ ಕೂಡ ರೆಡಿ ಆಯಿತು. ಕಡಲೆಬೇಳೆ ವಡೆ, ಹಾಲು ಪಾಯಸ, ಹೆಸರುಬೇಳೆ ಅಂದರೆ ಕೋಸಂಬರಿ. ನಾನೀಗ ದೇವರ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ ನೈವೇದ್ಯಕ್ಕೆ ಇಡೋದಕ್ಕೆ. ಒಂದು ಬೌಲಲ್ಲಿ ಸ್ವಲ್ಪ ಪಾಯಸ ಎಲ್ಲ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗು ಶಿವರಾತ್ರಿ ಹಬ್ಬದ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ರತಿದಿನ ಹೊಸ ಹೊಸ ರೆಸಿಪಿ, ಹೊಸ ಹೊಸ ವ್ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಒಂದು ಲೈಕ್ ಕೊಡೋದು ಖಂಡಿತ ಮರಿಬೇಡಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಕೊಡಿ. ನಿಮ್ಮನೇಲಿ ನೀವು ಯಾವ ರೀತಿ ಆಚರಿಸೋದು ಅನ್ನೋದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಬ್ಬನ ಯಾವ ರೀತಿ ಆಚರಿಸಿದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ. Thank you so much for watching friends. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ take care. Bye friends, bye all.